Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮಗೆ ಅವರ ಅಂದ್ರೆ ಅವರಿಗೆ ನಿಮ್ಮ ನೆನಪಿದೆಯಾ ಅಂತ ಹೇಳಿ ಒಂದು ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಪರ್ಸನ್ಗೆ ನಿಮ್ಮ ನೆನಪು ಇದೆಯಾ ಅಂತ ಹೇಳಿ ಒಂದು ರೀಡಿಂಗು. ಅಂಡ್ ಇಲ್ಲಿ ನಾನು ಇವತ್ತು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ನ ಶಫಲ್ ಮಾಡ್ತಿದ್ದೀನಿ. ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆನೆ ಒಂದು ಕಾರ್ಡು ಕೆಳಗಡೆ ಬಿದ್ದಿದೆ. ಸೊ ಬಾಕಿ ಇನ್ನೊಂದಷ್ಟು ಕಾರ್ಡ್ಸ್ನ ತೆಗಿಯೋಣ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಇನ್ನು ನಾನಿವತ್ತು ಐದ್ ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದ್ ಕಾರ್ಡ್ಗಳ ಮುಖಾಂತರ ಉತ್ತರನ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಮಗೆ ಆಲ್ರೆಡಿ ಒಂದ್ ಕಾರ್ಡು ಸಿಕ್ಕಿದೆ, ಇನ್ನು ನಾಲ್ಕು ಕಾರ್ಡ್ಸ್ನ ತೆಗಿಯೋಣ. ಮತ್ತೆ ಇದೊಂದು ನಾರ್ಮಲ್ ರೀಡಿಂಗ್ ಆಗಿರುತ್ತೆ, ಒಂದು ಜನರಲ್ ರೀಡಿಂಗ್ ತರ. ಇನ್ ಕೇಸ್ ಇದು ನಿಮಗೆ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಇದನ್ನ ನೋಡಿ ನೀವು ಎಂಜಾಯ್ ಮಾಡ್ಬೋದು. ಸೊ ಬನ್ನಿ, ತಡ ಮಾಡದೆ ನಾವು ಕಾರ್ಡ್ಸ್ನ ಶಫಲ್ ಮಾಡಿ ಕಾರ್ಡ್ಸ್ ಗಳನ್ನ ತೆಗಿಯೋಣ. ನಿಮ್ಮ ಒಂದು ಪರ್ಸನ್ ಮುಖ ಅಥವಾ ಅವರ ಹೆಸರನ್ನ ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೋಡಿ, ಸೊ that ಅವರು ಕನೆಕ್ಟ್ ಆಗ್ಲಿ ಅಂತ ಹೇಳಿ ಈ ಒಂದು ವಿಡಿಯೋಗೆ ಅಷ್ಟೇ. ಇಲ್ಲಿ ಐದ್ ಕಾರ್ಡ್ಸ್ನ ತೆಗ್ದಿದ್ದೀನಿ. ನಾನು ಹೇಳಿರೋ ತರ ಮೊದ್ಲಿಗೆನೆ ಇಲ್ಲಿ ಒಂದು ಕಾರ್ಡು ಇನ್ನು ಶಫಲಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ನೈಟ್ ಆಫ್ ವಾಂಡ್ಸು ಪಾಪಪ್ ಆಗಿ ಬಿದ್ದಿತ್ತು. ಸೊ ಈ ನೈಟ್ ಆಫ್ ವಾಂಡ್ಸ್ ಇಂದಾನೆ ಶುರು ಮಾಡೋಣ. ಇಲ್ಲಿ ಮತ್ತೆ ತುಂಬಾನೇ ಲೈಕ್ ಏನೋ ಫೈರ್ ಎಲಿಮೆಂಟ್ಸ್ ಇರುವಂತ ರಾಶಿಯವರು ಈ ಒಂದು ರೀಡಿಂಗ್ನ ನೋಡ್ತಾ ಇರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಅಂಡ್ ಆಲ್ಸೋ ಇಲ್ಲಿ ಆ ಯಾವುದೋ ಒಂದು ಒಂದು ಆಕ್ಷನ್ ತುಂಬಾ ಕ್ವಿಕ್ ಆಗಿ ತಗೊಂಡಿರುವಂತದ್ದು ಕಾಣಿಸ್ತಾ ಇದೆ. ತುಂಬಾ ಕ್ವಿಕ್ ಆಗಿ ಆಕ್ಷನ್ ತಗೊಂಡು ತಗೊಂಡಿರುವಂತದ್ದು, ಜಗಳಗಳಾಗಿರುವಂತದ್ದು ಪಾಸ್ಟ್ ಅಲ್ಲಿ, ಅಥವಾ ಮನಸ್ತಾಪಗಳು, ಆ ಪ್ರಾಪರ್ ಆಗಿ ಆಕ್ಷನ್ ತಗೊಂಡಿಲ್ಲ. ಓಕೆನಾ? ನೀವೇನಾದ್ರೂ ಒಂದು ಅನ್ಕೊಂಡು ಈ ರಿಲೇಶನ್ಶಿಪ್ನ ನೆಕ್ಸ್ಟ್ ಟೂ ಲೆವೆಲ್ಗೆ ತಗೊಂಡ್ ಹೋಗ್ಬೇಕು ಅಥವಾ ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿ ಅನ್ಕೊಂಡಿದ್ರೆ ನೀವೊಂದು ಆಕ್ಷನ್ ತಗೊಳ್ಳೋಲ್ಲಿ ತಪ್ಪು ಮಾಡಿದೀರಾ. ಸೊ ಇಲ್ಲಿ ಪ್ರಾಪರ್ ಆಗಿ ಆಕ್ಷನ್ ಆಗ್ ತಗೊಂಡಿಲ್ಲ. ಸೊ ಇಲ್ಲಿ ಎಸ್, ಅವರಿಗೆ ನಿಮ್ಮ ನೆನಪಿದೆಯಾ ಅಂತ ಕೇಳಿದ್ರೆ ಹೌದು ನೆನಪಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಸದ್ಯದ ಪರಿಸ್ಥಿತಿಲಿ ಅವರು ನಿಮ್ಮಿಂದ ದೂರ ಇರ್ಬೋದು ಅಥವಾ ಡಿಫ್ರೆಂಟ್ ಆಗಿರುವಂತ ಜಾಗಗಳಲ್ಲಿ ಇರ್ಬೋದು. ಬಟ್ ಪರ್ಸನ್ ಬಂದ್ಬಿಟ್ಟು ಲೈಕ್ ತುಂಬಾನೇ ಟ್ರಾವೆಲ್ ಇಷ್ಟಪಡುವಂತ ಪರ್ಸನ್, ನಿಮ್ಮ ಜೊತೆನೂ ತುಂಬಾ ಟ್ರಾವೆಲ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಕೆಲವೊಂದ್ಸರಿ ತುಂಬಾ ಇಂಪೇಷನ್ಸ್ ಆಗ್ಬಿಡ್ತಾರೆ ಅಥವಾ ಅವರಿಗೆ ತಾಳ್ಮೆ ಅನ್ನೋದು ತುಂಬಾ ಕಮ್ಮಿ ಅಂತಾನೆ ಹೇಳ್ಬೋದು. ಆ ಕ್ರಿಯೇಟಿವ್ ಆಗಿ ಐಡಿಯಾಸ್ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ಪೇಶನ್ಸ್ ನ ಕಳ್ಕೊಂಡ್ಬಿಡ್ತಾರೆ. ತಮ್ಮ ತನವನ್ನು ತಾವು ಕಳ್ಕೊಂಡು ಕೋಪದ ಕೈಯಲ್ಲಿ ಆ, ಬುದ್ಧಿನ ಕೊಡ್ತಾರ ಅಂತ ಹೇಳ್ತಾರಲ್ಲ, ಸೊ ಆ ತರ ಒಂದು ಪರ್ಸನಾಲಿಟಿ ಕಾಣಿಸ್ತಾ ಇದೆ. ತುಂಬಾ ಬೇಗ ಬೇಗ ಯಾವ್ದಾದ್ರು ವಿಷಯಗಳು ಸಿಕ್ಕಿದ್ರೆ ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ ಹೋಗ್ತಾರೆ. ಕ್ವಿಕ್ ಆಗಿ ಎಲ್ಲದನ್ನು ಕಂಪ್ಲೀಟ್ ಮಾಡಕ್ ಹೋಗಿ ಸಮಸ್ಯೆಗಳನ್ನು ಸೃಷ್ಟಿಸ್ಕೊಂಡಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇನ್ ಕೇಸ್ ಏನಾದ್ರೂ ನೀವು ಈ ಪರ್ಸನ್ ನ ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ಸ್ಟಾರ್ಟ್ ಡೂಯಿಂಗ್ ಸಮ್ ಆಕ್ಷನ್ ಅಂತ ತೋರಿಸ್ತಾ ಇದೆ. ಆದ್ರೆ ಪ್ರಾಪರ್ ಆಗಿರೋ ಆಕ್ಷನ್ ನ ತಗೊಂಡ್ರೆ ಮಾತ್ರ ರೀಚ್ ಆಗೋದಕ್ಕೆ ಸಾಧ್ಯ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಇಲ್ಲಿ ಏಸ್ ಆಫ್ ಪೆಂಟಿಕಲ್ಸ್ ಬಂದು ಒಂದು ಆಸ್ಪಿಷಿಯಸ್ ಆಗಿರುವಂತ ಕಾರ್ಡು, ಒಂದು ಪವಿತ್ರವಾಗಿರುವಂತ ಕಾರ್ಡ್ ಅಂತ ಹೇಳ್ತಾರಲ್ಲ, ಸೊ ಆ ತರ ಒಂದು ಕಾರ್ಡು. ಮೇ ಬಿ ನಿಮ್ಮ ಮತ್ತೆ ಅವರ ನಡುವೆ ಒಂದು ಪ್ರೇಮ ಪ್ರೀತಿ ಅನ್ನೋದೇನಿತ್ತಲ್ಲ ತುಂಬಾನೇ ಆಸ್ಪಿಷಿಯಸ್ ಆಗಿತ್ತು ಅಂತ ಹೇಳಿ ಅನ್ನಿಸ್ತಾ ಇದೆ. ಅಥವಾ ತುಂಬಾನೇ ಒಂಥರ ಇಬ್ರಲ್ಲೊಬ್ರು ತುಂಬಾ ಪವಿತ್ರವಾಗಿರುವಂತ ಪ್ರೀತಿ ಅಂತ ಹೇಳಿ ಕಾಪಾಡ್ಕೊಂಡಿದ್ರಿ ಅಂತ ಅನ್ನಿಸ್ತಾ ಇದೆ. ಅಂಡ್ ಆಲ್ಸೋ ತುಂಬಾನೇ ಜಾಸ್ತಿ ಅದನ್ನ ಕೇರ್ ಮಾಡಿರುವಂತದ್ದು, ಏನು ಆಗ್ಬಾರ್ದು ಅನ್ನೋ ರೀತಿ ಪರ್ಸನ್ ನ ಕಾಪಾಡ್ಕೊಂಡಿರುವಂತದ್ದು. ಅಂಡ್ ಮೊದಲನೇ ಪ್ರೀತಿ ಆಗಿರುವಂತೂ ಇನ್ನೂ ಎಕ್ಸ್ಟ್ರಾ ಕೇರ್ಗಳನ್ನ ತಗೊಂಡ್ಬಿಟ್ಟು ಅದನ್ನ ಜೋಪಾನವಾಗಿ ಕಾಪಾಡ್ಕೊಂಡಿರುವಂತ ಅದು ಕೂಡ ಆಗಿದೆ. ಇನ್ನು ಕೆಲವೊಬ್ರು ಏನಂದ್ರೆ ಲೈಕ್ ಯುನೋ ಯೂನಿವರ್ಸ್ ಕಡೆಯಿಂದಾನೇ ಸಿಕ್ಕಿರುವಂತ ಪ್ರೀತಿ ಇದು, ಅಥವಾ ಯೂನಿವರ್ಸ್ ದೇವರಿಂದ ನನ್ಗೆ ಸಿಕ್ಕಿರುವಂತ ಪರ್ಸನ್ ಇವರು ಅಂತ ಹೇಳ್ತಾರಲ್ಲ, ಸೊ ಆ ತರ ಈ ಪರ್ಸನ್ ನ ಫೀಲ್ ಮಾಡಿರುವಂತದ್ದು ಕೂಡ ಇದೆ. ತುಂಬಾನೇ ಪ್ರೀಶಿಯಸ್ ಆಗಿರುವಂತ ಕ್ಷಣಗಳನ್ನ ಕಳೆದಿರುವಂತದ್ದು, ಒಂಥರ ಯಾವ ತರ ಅಂದ್ರೆ ತುಂಬಾನೇ ಜಾಸ್ತಿ ಒಳ್ಳೆ ಕ್ಷಣಗಳನ್ನ ಕಳೆದಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಅವರಿಗೂ ಅದು ನೆನಪಿದೆ, ನಿಮಗೂ ಕೂಡ ಅದು ನೆನಪಿದೆ. ಸೊ ಮೇ ಬಿ ಅವರು ಕೂಡ ನಿಮ್ಮನ್ನ ನೆನಪಿಸ್ಕೊಂಡಾಗೆಲ್ಲ ತುಂಬಾನೇ ಯುನೋ ತುಂಬಾ ಚೆನ್ನಾಗಿ ಫೀಲ್ ಮಾಡ್ತಾರೆ ಅಂತ ಅನ್ಸುತ್ತೆ. ತುಂಬಾ ಲೈಕ್ ಯುನೋ ಹಳೆ ನೆನಪುಗಳನ್ನೆಲ್ಲ ಮತ್ತೆ ಮರಳಿ ಹೋಗಿ ಅದನ್ನ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅನ್ಸುತ್ತೆ. ಆ ಮೆಮೊರೀಸ್ ಎಲ್ಲ ತುಂಬಾ ಕಲೆಕ್ಟ್ ಮಾಡಿರುವಂತದ್ದು, ಅಥವಾ ಜಾಗಗಳ ಹತ್ರ ಪಾಸ್ ಆಗುವಾಗ ಅವರಿಗೆ ನಿಮ್ಮ ನೆನಪಾಗುವಂಥದ್ದು, ಅಥವಾ ಮರೆಯದೆ ಮರೆಯೋದಕ್ಕೆ ಆಗದೆ ಇರುವಂತ ಎಷ್ಟೊಂದು ನೆನಪುಗಳನ್ನು ನೀವು ಅವ್ರ ಹತ್ರ ಬಿಟ್ಟು ಹೋಗಿರುವಂತದ್ದು, ಅಥವಾ ಅವರು ನಿಮ್ಮ ಹತ್ರ ಬಿಟ್ಟು ಹೋಗಿರುವಂತದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಏಸ್ ಅಂದ್ರೆ ಒಂಥರ ಪ್ಯೂರ್ ಅಂತ ಹೇಳ್ತಾರಲ್ಲ, ಆ ತರ ಎನರ್ಜಿ ಇದು. ಒಂಥರ ಪ್ಯೂರ್ ಪ್ರೀತಿ ಆಗಿರ್ಬೋದು, ಅಥವಾ ಪ್ಯೂರ್ ಮೆಮೊರೀಸ್ ಆಗಿರ್ಬೋದು, ಅಥವಾ ತುಂಬಾನೇ ಚೆನ್ನಾಗಿರುವಂತ ಮೆಮೊರೀಸ್, ಯಾವ್ದನ್ನ ಅಳಿಸೋದಕ್ಕೆ ಆಗಲ್ವಲ್ಲ ಆ ತರ ಒಂದು ಎನರ್ಜಿ, ಆ ತರ ಒಂದು ಪ್ರೀತಿ ನಿಮ್ಮ ಹತ್ರ ಲೈಕ್ ಯುನೋ ಅವ್ರು ನೋಡಿರ್ಬೋದು, ಅಥವಾ ಅವರ ಒಂದು ಪ್ರೀತಿ ಅಥವಾ ಮೆಮೊರೀಸ್ಗಳನ್ನ ನೀವು ಮೆಲ್ಕ್ ಹಾಕುವಾಗ ಯಾವಾಗ್ಲೂ ಅಷ್ಟೇ ನಿಮಗೆ ಏನೋ ಒಂಥರ ಸ್ಪೆಷಲ್ ಆಗಿ ಫೀಲ್ ಆಗುವಂಥದ್ದು, ಸ್ಪೆಷಲ್ ಆಗಿ ನೀವು ಅವ್ರನ್ನ ಆ, ಹೌದಲ್ವಾ ಎಷ್ಟು ಚೆನ್ನಾಗಿತ್ತಲ್ಲ ಅಂತ ಹೇಳಿ ನೆನಪಿಸ್ಕೊಳ್ಳೋ ಅಂಥದ್ದು ಆ ತರ ಆಗ್ತಾ ಇದೆ. ಸೊ ಇಲ್ಲಿ ಏಸ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಆಲ್ವೇಸ್ ಲೈಕ್ ನೆನಪಿಸ್ಕೊಳ್ತಿರೋದು ಅಥವಾ ಕಾಪಾಡ್ಕೊಂಡಿದ್ದು ಅಥವಾ ತುಂಬಾನೇ ಸ್ಪೆಷಲ್ ಆಗಿದ್ದಿದ್ದಂತು, ಸೊ ಇದನ್ನೆಲ್ಲದನ್ನು ನೆನಪಿಸುತ್ತೆ.
ತುಂಬಾ ಸ್ಪೆಷಲ್ ಪರ್ಸನ್ ಅಂತ ಅನ್ನೋ ತರ ಫೀಲ್ ಮಾಡ್ಬೋದು ಮೋಸ್ಟ್ಲಿ ಅವರು ನಿಮ್ಮನ್ನ ನೆನಪಿಸ್ಕೊಂಡಾಗೆಲ್ಲ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಓಕೆ, ಏಟ್ ಆಫ್ ವಾಂಡ್ಸ್ ಬಂದಿದೆ. ಸೊ ಏಟ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಸದ್ಯದ ಪರಿಸ್ಥಿತಿಲಿ ನಿಮ್ಮ ಮತ್ತು ಅವರ ನಡುವೆ ಕಮ್ಯುನಿಕೇಶನ್ ಸ್ಟಕ್ ಆಗಿರುವಂಥದ್ದು ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ಸ್ಟಕ್ ಆಗಿರುವಂಥದ್ದು, ಕಮ್ಯುನಿಕೇಶನ್ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಸ್ಟಕ್ ಎನರ್ಜಿ, ತುಂಬಾ ಕ್ವಿಕ್ ಆಗಿ ಆಕ್ಷನ್ ತಗೊಂಡಿರೋದು. ಅಂಡ್ ಆಲ್ಸೋ ಆ ಒಂದು ಆಕ್ಷನ್ ತಗೊಂಡಿರೋದ್ರಿಂದ ಇಬ್ರು ಮಧ್ಯೆ ಮನಸ್ತಾಪಗಳು, ಜಗಳಗಳು ಅಥವಾ ಏನೋ ಒಂದು ಆಗಿ ಇಲ್ಲಿ ಕಮ್ಯುನಿಕೇಶನ್ ಕಂಪ್ಲೀಟ್ ಆಗಿ ಸ್ಟಕ್ ಆಗಿರೋದು. ಕೆಲವೊಬ್ರು ಅಂತೂ ಮಾತುಕತೆ ಎಲ್ಲ ಏನೂ ಇಲ್ಲ. ಅಂಡ್ ಒಬ್ರಿಗೊಬ್ರು ಇನ್ನೂ ಎಲ್ಲಿದ್ದಾರೆ ಅಂತಾನೂ ಗೊತ್ತಿರಲ್ಲ, ಮತ್ತೆ ಏನ್ ಮಾಡ್ತಿದ್ದಾರೆ ಅಂತಾನೂ ಗೊತ್ತಿರಲ್ಲ. ತುಂಬಾ ಜನ ಇಲ್ಲಿ ಫ್ರೆಂಡ್ಸ್ ಮುಖಾಂತರ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟು ಕೂಡ ಮೋಸ್ಟ್ಲಿ ಯಾವುದೇ ತರ ಇನ್ಫಾರ್ಮೇಶನ್ ಗೊತ್ತಾಗದೇ ಇರೋ ತರ ಇನ್ನೊಬ್ಬ ಪರ್ಸನ್ ಮ್ಯಾನೇಜ್ ಕೂಡ ಮಾಡ್ತಿರ್ಬೋದು. ಅಂಡ್ ಏನೋ ಒಂದು ಗಾಳಿಲಿ ಡಿಸಿಷನ್ ತಗೊಂಡ್ಬಿಟ್ಟು ಈ ಒಂದು ನಿರ್ಧಾರ ತಗೊಂಡಿದ್ದು, ಅದಾದ್ಮೇಲೆ ಈ ತರ ಆಗಿರುವಂತದ್ದು ಕಾಣಿಸ್ತಾ ಇದೆ. ತುಂಬಾ ಶಾರ್ಟ್ ಪೀರಿಯಡ್ ಅಲ್ಲಿ ಇದು ಆಗಿರುವಂತ ಚಾನ್ಸಸ್ ಇದೆ. ತುಂಬಾ ಶಾರ್ಟ್ ಪೀರಿಯಡ್ ಅಲ್ಲಿ ಲವ್ ಆಗಿ ಅಥವಾ ಬ್ರೇಕಪ್ ಆಗಿ ಮನಸ್ತಾಪಗಳು ಬಂದ್ಬಿಟ್ಟು ಕಟ್ ಆಗಿರುವಂತದ್ದು. ಸೊ ಇದೆಲ್ಲ ಇಂಡಿಕೇಟ್ ಮಾಡ್ತಾ ಇದೆ. ಮೇ ಬಿ ಆ ವ್ಯಕ್ತಿ ನಿಮ್ಮಿಂದ ದೂರ ಸಹ ಇರ್ಬೋದು, ಅಥವಾ ಟ್ರಾವೆಲ್ ಮಾಡಿ ನಿಮ್ಮ ಪ್ರದೇಶದಿಂದ ಅಥವಾ ನಿಮ್ಮ ಒಂದು ಜಾಗದಿಂದ, ನೀವ್ ಏನ್ ಅನ್ಕೊಂಡಿದ್ರಿ ಈ ಜಾಗದಲ್ಲಿ ಇದ್ದಾರೆ ಅಂತ ಹೇಳಿ, ಆ ಜಾಗದಿಂದ ಬೇರೆ ಜಾಗಕ್ಕೆ ಟ್ರಾವೆಲ್ ಮಾಡಿರುವಂತ ಚಾನ್ಸಸ್ ಕೂಡ ಇದೆ ಇಲ್ಲಿ. ಕೆಲವೊಬ್ರು ಜಾಬ್ ಸಲುವಾಗಿ ಟ್ರಾವೆಲ್ ಮಾಡಿರ್ಬೋದು, ಅಥವಾ ಕೆಲವೊಬ್ರು ಆ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಹೋಗಿ ಬೇರೆ ಕಡೆ ಸೆಟಲ್ ಡೌನ್ ಆಗಿರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ತುಂಬಾ ಜನ ಆ ಯಾವ್ದಾದ್ರು ನ್ಯೂ ರಿಲೇಶನ್ಶಿಪ್ ಅಲ್ಲಿ ಕೂಡ ಕಂಟಿನ್ಯೂ ಮಾಡ್ ಮಾಡ್ತಿರ್ಬೋದು. ಆ ಆ ಒಂದು ಚಾನ್ಸಸ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. Because ಇಲ್ಲಿ ಫಾಸ್ಟ್ ಆಗಿ ಚೇಂಜಸ್ ಆಗ್ತಿರೋದ್ರಿಂದ ಕೆಲವೊಬ್ರು ನ್ಯೂ ರಿಲೇಶನ್ಶಿಪ್ ಕೂಡ ಸ್ಟಾರ್ಟ್ ಮಾಡಿರುವಂತ ಚಾನ್ಸಸ್ ಇದೆ. ಬಟ್ ಇಲ್ಲಿ ನಿಮ್ಮ ಮತ್ತೆ ಅವರ ಮಧ್ಯೆ ಕಂಪ್ಲೀಟ್ ಆಗಿ ಕಮ್ಯುನಿಕೇಶನ್ ಸ್ಟಕ್ ಆಗಿರುವಂತದ್ದು ಅಂಡ್ ತುಂಬಾನೇ ಜಾಸ್ತಿ ಸ್ಟಕ್ ಎನರ್ಜಿ ಕಾಣಿಸ್ತಾ ಇದೆ. ಏನು ಇನ್ಫಾರ್ಮೇಶನ್, ಒಬ್ರಿಗೊಬ್ರ ಬಗ್ಗೆ ಏನು ಇನ್ಫಾರ್ಮೇಶನ್ ಇಲ್ಲ. ಸೊ ನಿಮ್ ಜೀವನದಲ್ಲಿ ಏನಾಗ್ತಿದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರ ಜೀವನದಲ್ಲಿ ಏನಾಗ್ತಿದೆ ಅಂತ ಹೇಳಿ ನಿಮಗೂ ಕೂಡ ಗೊತ್ತಿಲ್ಲ. ಸೊ ಈ ತರ ಒಂದು ಸ್ಟ್ರಾಂಗ್ ಆಗಿರೋ ಎನರ್ಜಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಲೈಕ್ ಏನೋ ಒಂದು ನಿಮ್ಗೂ ಕೂಡ ಕಳ್ಕೊಂಡಿದೀನಿ ಅನ್ನೋ ಒಂದು ಎನರ್ಜಿ ಅವ್ರಿಗೂ ಕೂಡ ನಿಮ್ಮ ಒಂದು ನೆನಪಾದಾಗ ಯಾವುದೋ ಒಂದು ಮೂಮೆಂಟ್ ಅಥವಾ ವ್ಯಕ್ತಿನ ಅಥವಾ ಯಾವುದೋ ಒಂದು ಸ್ಪೆಷಲ್ ಥಿಂಗ್ಸ್ ನ ಕಳ್ಕೊಂಡಿದೀನಿ ಅನ್ನೋದು, ನಿಮ್ಮ ಹೆಸರು ಹೇಳಿದ ತಕ್ಷಣ ಯಾವುದೋ ಒಂದು ಸ್ಟಕ್ ಎನರ್ಜಿ, ಅಯ್ಯೋ ಲಾಸ್ ಆಗೋಯ್ತಲ್ಲ ಅನ್ನೋ ತರ ಎನರ್ಜಿ ಕಾಡೋದು ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಈ ಸೆವೆನ್ ಆಫ್ ಪೆಂಟಿಕಲ್ಸ್ ಅಂತೂ ಕಾಯ್ತಾ ಇರೋದು, ವೇಟಿಂಗ್ ವೇಟಿಂಗ್, ತುಂಬಾನೇ ಜಾಸ್ತಿ ವೇಟ್ ಮಾಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಅವರು ಕೂಡ ವೇಟ್ ಮಾಡ್ತಿರ್ಬೋದು ಅಥವಾ ನೀವು ಕೂಡ ವೇಟ್ ಮಾಡ್ತಿರ್ಬೋದು. ತುಂಬಾ ಫೋಕಸ್ಡ್ ಆಗಿ ವೇಟ್ ಮಾಡ್ತಿರೋದು, ಆ ಪರ್ಸನ್ನೇ ಕಾಲ್ ಮಾಡ್ಲಿ ಅಂತ ಅಥವಾ ನೀವು ನೀವೇ ಮಾಡ್ಲಿ ಅಂತ ಹೇಳಿ.
ಎಲ್ಲೋ ಒಂದ್ ಕಡೆ ಈಗೋ ಅನ್ನೋದು ತುಂಬಾ ಜಾಸ್ತಿ ಕ್ಲಾಶ್ ಆಗ್ತಿರೋದು ಅಥವಾ ಈಗೋ ಇಂದ ಬಹಳಷ್ಟು ಸಮಸ್ಯೆಗಳಾಗಿ ರಿಲೇಶನ್ಶಿಪ್ ಎಲ್ಲ ಬ್ಲಾಕ್ ಆಗಿರುವಂತದ್ದು. ಸೊ ಅದಾದ್ಮೇಲೆ ನೆಕ್ಸ್ಟ್ ತುಂಬಾನೇ ಜಾಸ್ತಿ ಫೋಕಸ್ಡ್ ಆಗಿ ಯೋಚನೆ ಮಾಡ್ತಿರೋವಂಥದ್ದು, ಓಕೆನಾ? ಇನ್ ಕೇಸ್ ಬರ್ಬೋದು ಅಂತ ಹೇಳಿ ತುಂಬಾ ಜಾಸ್ತಿ ಬಿಲೀವ್ ಇಟ್ಕೊಂಡು ಆ ಒಂದ್ ದೊಡ್ಡ ಬ್ರೇಕ್ ಬ್ರೇಕ್ ಆಗಿದೆ ರಿಲೇಶನ್ಶಿಪ್ ಅಲ್ಲಿ ಅನ್ಕೊಂಡು ಮೇ ಬಿ ತುಂಬಾ ಜಾಸ್ತಿ ಫೋಕಸ್ಡ್ ಆಗಿ ಯೋಚನೆ ಮಾಡ್ತಿರುವಂಥದ್ದು. ಅಂಡ್ ಆಲ್ಸೋ ಎಷ್ಟು ಸಾಧ್ಯ ಅಷ್ಟು ಪರ್ಸನ್ಗಳಿಂದ ಕನೆಕ್ಟ್ ಆಗೋದಕ್ಕೆ ಸ್ಟಾ ಟ್ರೈ ಮಾಡ್ತಿರೋವಂಥದ್ದು, ಆಲ್ಮೋಸ್ಟ್ ರೀಚ್ ಆಗೋದಕ್ಕೆ ಅಥವಾ ಎಷ್ಟು ಸಾಧ್ಯ ಅಷ್ಟು ಪಾಸಿಬಲ್ ವರ್ಕ್ ಮಾಡ್ತಿರುವಂಥದ್ದು ನಿಮ್ಮನ್ನ ಅಥವಾ ಅವ್ರನ್ನ ನೀವು ಕನೆಕ್ಟ್ ಆಗೋಕ್ಕೆ ಅಥವಾ ನಿಮ್ಮನ್ನ ಅವ್ರು ಕನೆಕ್ಟ್ ಆಗೋಕ್ಕೆ. ಬಟ್ ಇಲ್ಲಿ ವೇಟಿಂಗ್ ತುಂಬಾ ಜಾಸ್ತಿ ತೋರಿಸ್ತಾ ಇದೆ. ಆ, ಅಂದ್ರೆ ಲೈಕ್ ಏನೋ ಒಂಥರ ನಂಬರ್ ಸೆವೆನ್ ಅನ್ನೋದು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಅವ್ರು ಇದ್ರೇನೆ ಚೆನ್ನಾಗಿರತ್ತೆ ಅಂತ ಹೇಳಿ ನಿಮಗೆ ಫೀಲಿಂಗ್ ಇರ್ಬೋದು, ಅಥವಾ ಅವ್ರಿದ್ರೆ ಒಂಥರ ಸ್ವರ್ಗದ ತರ ಇರತ್ತೆ ಅನ್ನೋ ಒಂದು ಫೀಲಿಂಗ್ ನಿಮ್ದು ಆಗಿರ್ಬೋದು. ಬಟ್ ಆದ್ರೆ ಇಲ್ಲಿ ತುಂಬಾನೇ ಜಾಸ್ತಿ ಬ್ರೇಕಪ್ಸ್ಗಳಾಗಿರೋದ್ರಿಂದ ಮೇ ಬಿ ಎಲ್ಲೋ ಒಂದ್ ಕಡೆ ಮೋಸ್ಟ್ಲಿ ವಾಪಸ್ ಲೈಕ್ ಬರ್ಬೋದೇನೋ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಬಿಲೀವು ಬರ್ಬೋದು ಬರ್ಬೋದು ಅಂತ ಹೇಳಿ ತುಂಬಾ ಯೋಚನೆ ಮಾಡ್ತಿರೋದು, ಅಥವಾ ಅದನ್ನೇ ಒಂಥರ ಗೋಲ್ ಮಾಡ್ಕೊಂಡಿರೋದು. ಸಂಜೆ ಲೈಕ್ you know ಆಗ್ಲೂ ರಾತ್ರಿ ಸಂಜೆ ಎಲ್ಲ ಅವ್ರ ಬಗ್ಗೆನೇ ಥಿಂಕ್ ಮಾಡ್ತಿರುವಂತದ್ದು. ಕೆಲವೊಂದ್ ಕೆಲ್ಸ ಕಾರ್ಯಗಳು ಮಾಡುವಾಗ್ಲೂ ಕೂಡ ನೀವು ಬ್ರೇಕ್ ತಗೊಂಡು ಆ ಬ್ರೇಕಲ್ಲಿ ಕೂಡ ಯೋಚನೆ ಮಾಡುವಂಥದ್ದು ಆ ತರ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಎಲ್ಲೋ ಒಂದ್ ಕಡೆ ರೀಚ್ ಆಗೋದಕ್ಕೆ ತುಂಬಾ ಟ್ರೈ ಮಾಡ್ತಾ ಇರೋದು ಅಥವಾ ತುಂಬಾ ವೇಟ್ ಮಾಡ್ತಿರುವಂತದ್ದು, ಆ, ಕಳ್ಕೊಂಡಿರೋ ಲಾಸ್ ಬಗ್ಗೆ ಎಲ್ಲೋ ಒಂದ್ ಕಡೆ ನಂಬಿಕೆ ಇಟ್ಕೊಂಡು ಮತ್ತೆ ಆ ಲಾಸ್ ಮತ್ತೆ ವಾಪಸ್ ಬರ್ಬೋದು ಎಲ್ಲೋ ಒಂದ್ ಕಡೆ ಅಂತ ಹೇಳಿ ತುಂಬಾ ಫೋಕಸ್ಡ್ ಆಗಿ ಥಿಂಕ್ ಮಾಡ್ತಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ಓವರ್ ಆಲ್ ಇಲ್ಲಿ ತುಂಬಾನೇ ವೇಟ್ ಮಾಡ್ತಿರುವಂತದ್ದು, ತುಂಬಾ ಜನ ಟ್ರೈ ಅಂದ್ರೆ ರೀಚ್ ಆಗೋದಕ್ಕೆ ವರ್ಕ್ ಕೂಡ ಮಾಡ್ತಿದ್ದೀರಾ ಅಂತ ಅನ್ಸ್ತಾ ಇದೆ. ತುಂಬಾ ಹಾರ್ಡ್ ವರ್ಕ್ ಮಾಡ್ತಿರುವಂತದ್ದು, ತುಂಬಾ ಫೋಕಸ್ಡ್ ಆಗಿ ಕಾಯ್ತಾ ಇರುವಂತದ್ದು, ಇನ್ನೇನ್ ಆಗೇ ಬಿಡುತ್ತೇನೋ ಅನ್ನೋ ಒಂದು ಭರವಸೆ ಮೇಲೆ ಅಥವಾ ಲೈಕ್ ಯುನೋ ಆಗ್ಬಿಡತ್ತೆ, ಅವರು ಮಾಡೇ ಬಿಡ್ತಾರೆ ಅಥವಾ ರೀಚ್ ಆಗ್ಬಿಡ್ತೀನಿ ಅಥವಾ ಅವ್ರು ನನ್ನನ್ನು ರೀಚ್ ಆಗ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ನಿಂತ್ಕೊಂಡಿರುವಂತದ್ದು ತುಂಬಾನೇ ಜಾಸ್ತಿ. ಒಂದು ಗಿಡಕ್ಕೆ ನೀರ್ ಹಾಕಿ ಯಾವ ತರ ನಾವು ಕಾಯ್ತೀವಲ್ಲ, ಯಾವಾಗ ಹೂ ಬಿಡುತ್ತೋ, ಯಾವಾಗ ಕಾಯಿ ಬಿಡುತ್ತೋ, ಯಾವಾಗ ಇದ್ರಿಂದ ಫಲ ಸಿಗತ್ತೋ ಅಂತ ಹೇಳಿ, ಸೊ ಆ ತರ ಒಂದು ವೇಟಿಂಗ್ ತುಂಬಾ ಸ್ಟ್ರಾಂಗ್ ಆಗಿ ನಂಗೆ ಕಾಣಿಸ್ತಾ ಇದೆ. ಅಂಡ್ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಹ್ಯಾಂಗ್ ಮ್ಯಾನ್ ಬಂದಿದೆ. ಸೊ ಹ್ಯಾಂಗ್ ಮ್ಯಾನ್ ಬಂದ್ಬಿಟ್ಟು ಒಂಥರ ಸರೆಂಡರ್ ಆಗೋದು ಅಥವಾ let go ಮಾಡೋದು, ಸ್ಟಕ್ ಆಗಿರುವಂತದ್ದು ಅಥವಾ ರಿಸ್ಟ್ರಿಕ್ಟೆಡ್ ಅಂತ ಹೇಳ್ತಾರಲ್ಲ ಆ ತರ ಒಂದು ಎನರ್ಜಿ. ಇಲ್ಲಿ ಕೆಲವೊಂದ್ಸರಿ ಆ ಪರ್ಸನ್ ಏನು ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಮುಗ್ದೋಯ್ತೇನೋ ಈ ಒಂದು ರಿಲೇಶನ್ಶಿಪ್ ಅಲ್ಲಿ, ಅಥವಾ ಎಲ್ಲಾದ್ರೂ ಒಂದು ಕೊನೆಗೆ ಬಂದಿದೆ, ನಾನಿನ್ನು let go ಮಾಡದೆ ಒಳ್ಳೇದು, ಇದನ್ನ ಜಾಸ್ತಿ ದಿನ ಹಿಡ್ದಿಟ್ಕೊಳಕ್ಕಾಗಲ್ಲ, ಹಿಡ್ದು ಇಟ್ಕೊಳ್ಳುವಂತ ಪ್ರಯತ್ನಗಳನ್ನು ಮಾಡಿದ್ರೆ ನನಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಆ, ಕೆಲವೊಂದು ವಿಷಯಗಳನ್ನ ಬಿಟ್ಕೊಟ್ಟಿರುವಂತದ್ದು.
ಸರೆಂಡರ್ ಆಗಿರುವಂತದ್ದು ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಂದು ಬಿಹೇವಿಯರ್ ಕೂಡ ಚೇಂಜಸ್ ಆಗಿರ್ಬೋದು. ಆ, ಯಾರಿಗೋ ಹೆಲ್ಪ್ ಮಾಡೋಕ್ಕೋಸ್ಕರ ಅವರ ಥಿಂಗ್ಸ್ ನ ಅವರು ಬಿಟ್ಕೊಟ್ಟಿರುವಂತದ್ದು ಕೂಡ ಕಾಣಿಸ್ತಾ ಇದೆ. In order to gain something like you know ಇನ್ನು ಯಾವ್ದನ್ನೋ ಒಂದು ಸ್ಯಾಕ್ರಿಫೈಸ್ ಮಾಡಿರುವಂತದ್ದು, ಯಾವ್ದನ್ನ ಪಡ್ಕೊಳ್ಳೋಕೋಸ್ಕರ ಏನನ್ನೋ ಬಿಟ್ಕೊಡ್ ಕೊಟ್ಟಿರುವಂತದ್ದು ಕಾಣಿಸ್ತಾ ಇದೆ. ಆ ನೆಕ್ಸ್ಟ್ ನಾನು ಒಂದಷ್ಟು ಕಾರ್ಡ್ಸ್ ನ ತೆಗ್ದಿದ್ದೀನಿ, ನೋಡೋಣ ಅಂತ ಹೇಳಿ. The pool ಬಂದಿದೆ, ಟೆನ್ ಆಫ್ ವಾಂಡ್ಸ್ ಬಂದಿದೆ, ಆ, ಆಮೇಲೆ ಮೂನ್ ಬಂದಿದೆ, ಆಮೇಲೆ ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಈ ಒಂದು ಕಾರ್ಡ್ಸ್ ಮುಖಾಂತರ ಹೇಳೋದಾದ್ರೆ ನೈನ್ ಆಫ್ ವಾಂಡ್ಸ್ ಬಂದಿದೆ, sorry nine of wands, fool, moon ಮತ್ತೆ ಫೋರ್ ಆಫ್ ಪೆಂಟಿಕಲ್ಸ್. ಫೂಲ್ ಬಂದ್ಬಿಟ್ಟು ಇವ್ರು ಯಾವುದೇ ತರ ಕಮಿಟ್ಮೆಂಟ್ಸ್ ನ ಈ ವ್ಯಕ್ತಿ ಹತ್ರ ತಗೊಳ್ಳೋದಕ್ಕೆ ಆಗಲ್ಲ, ತುಂಬಾನೇ ಕಷ್ಟ. ಈ ವ್ಯಕ್ತಿ ಮನ್ಸು ಯಾವ ತರ ಅಂತ ಹೇಳಿದ್ರೆ ಅವ್ರೊಂಥರ ಲೈಕ್ ಫ್ರೀ ಸ್ಪಿರಿಟ್ ತರ, ನನ್ನನ್ನ ಯಾರು ಹಿಡ್ದಿಟ್ ಹಿಡ್ದಿಡಕ್ಕಾಗಲ್ಲ ಅಂತ ಹೇಳ್ತಾರಲ್ಲ ಆ ತರ. ಆ, ತುಂಬಾ ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. ಬಟ್ ಒಂಥರ ಫ್ರೀ ಎನರ್ಜೀಸ್ ಇವ್ರದ್ದು. ಆ ಏನನ್ನು ಕಮಿಟ್ಮೆಂಟ್ ಕೊಡಲ್ಲ ಇವರು. ಒಂದು ಪಾಸಿಟಿವ್ ಕಾರ್ಡ್ ಆಗಿದ್ರು ಕೂಡ ಇವರನ್ನ ಕಂಟ್ರೋಲ್ ಮಾಡೋದು ಅಥವಾ ಇವರನ್ನ ಹಿಡ್ದಿಡುವಂಥದ್ದು ತುಂಬಾನೇ ಕಷ್ಟ. ಅಂಡ್ ಆಲ್ಸೋ ಅವ್ರ ಲೈಫಲ್ಲೂ ತುಂಬಾ ನ್ಯೂ ಬಿಗಿನಿಂಗ್ಸ್ ಅಂತ ಆಗಿರ್ಬೋದು. ಇವಾಗ ನೀವು ಬಿಟ್ಟು ಅಥವಾ ಬ್ರೇಕಪ್ ಆದ್ಮೇಲೆ ಬಿಗಿನಿಂಗ್ಸ್ಗಳು ಆಗಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಸೊ ಕಮಿಟ್ಮೆಂಟ್ ಯಾವುದೇ ಕಾರಣಕ್ಕೂ ಕೊಡಲ್ಲ ಇವರು. And also nine of wands ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ಈ ವ್ಯಕ್ತಿ ಆ ಯಾವ್ದೋ ಒಂದಷ್ಟು ಸ್ಟ್ರಗ್ಲಿಂಗ್ ಅಲ್ಲೂ ಕೂಡ ಇರ್ಬೋದು. ಸ್ಟ್ರಗ್ಲಿಂಗ್ ಅಂದ್ರೆ ಒಂದು ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಅಥವಾ ಹಣಕಾಸಿಂದು ಆ, ಹಿಂದೆ ಓಡ್ತಿರುವಂತದ್ದು ಅಥವಾ ಲೈಫ್ ಅಲ್ಲಿ ಸೆಟಲ್ ಆಗೋದಕ್ಕೆ ಕಷ್ಟ ಪಡ್ತಿರುವಂತದ್ದು, ಟೂ ಮಚ್ ಆಫ್ ರೆಸ್ಪಾನ್ಸಿಬಿಲಿಟಿ ಅವರನ್ನ ಜೀವನದಲ್ಲಿ ಎಲ್ಲಾ ಕಡೆಯಿಂದಾನು ಕಂಟ್ರೋಲ್ ಮಾಡ್ತಿರುವಂತದ್ದು, ಪಾಸ್ಟ್ ಅಲ್ಲಿ ಹರ್ಟ್ ಆಗಿರುವಂತದ್ದು, ತುಂಬಾನೇ ಚಾಲೆಂಜಸ್ ಅವ್ರ ಲೈಫ್ ಅಲ್ಲಿ ಇರುವಂತದ್ದು. ಅಂಡ್ ಅದೇ ಅಷ್ಟೆಲ್ಲ ಇದ್ರೂ ಕೂಡ ನಿಮ್ಮನ್ನು ಎಲ್ಲೋ ಒಂದ್ ಕಡೆ ವಾಚ್ ಮಾಡ್ತಿರುವಂತದ್ದು, ವಾಚಿಂಗ್ ಅಥವಾ ನಿಮ್ಮನ್ನ ವಿಜುವಲ್ ಅಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ ಲೈಫ್ ಅಲ್ಲಿ ಏನಾಗ್ತಿದೆ ಅಂತ ಚೆಕ್ ಮಾಡ್ತಿರುವಂತದ್ದು, ಇದೆಲ್ಲ ಆಗ್ತಾ ಇದೆ. ತುಂಬಾ ಬ್ಯಾಲೆನ್ಸ್ ತಗೊಂಡ್ಬರೋದಕ್ಕೆ ಅವ್ರ ಲೈಫಲ್ಲಿ ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ತುಂಬಾ ಅನ್ಸ್ಟೇಬಲ್ ಆಗಿದೆ ಅಂತ ಅನ್ಸ್ತಾ ಇದೆ ಅವರ ಲೈಫು. ಅಂಡ್ ಆಲ್ಸೋ ಮೂನ್ ಬಂದಿರೋದ್ರಿಂದ ತುಂಬಾನೇ ನೆಗೆಟಿವ್ ಎನರ್ಜಿ ಹೋಲ್ಡ್ ಮಾಡಿದ್ದಾರೆ, ಮತ್ತೆ ತುಂಬಾನೇ ಜಾಸ್ತಿ ವಿಷಯಗಳನ್ನ ನಿಮ್ಮಿಂದ ಮುಚ್ಚಿಡ್ತಾ ಇರ್ಬೋದು. ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಇಲ್ಲಿ ಇರ್ಬೋದು. ಅಂಡ್ ತುಂಬಾನೇ ಲೈಕ್ ಪೊಸೆಸಿವ್ ಆಗಿರುವಂತದ್ದು, ಫೋರ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಪೊಸೆಸಿವ್ ಆಗಿರೋದು, ನೀವು ಶೋ ಆಫ್ ಮಾಡ್ತೀರಾ ಅಂತ ಹೇಳಿ ಅನ್ಸ್ತಿರೋದು, ದುಡ್ಡೇ ನಿಮಗೆ ಮುಖ್ಯ ಅಥವಾ ದುಡ್ಡಿನ ಹಿಂದೆ ನೀವು ಹೋಗ್ತಾ ಇರೋದು, ಅಥವಾ ಆ ವ್ಯಕ್ತಿ ದುಡ್ಡನ್ನ ದುಡ್ಡಿನ ಹಿಂದೆ ಹೋಗ್ತಾ ಇರ್ಬೋದು, ಅಥವಾ ಮನಿ ಇದ್ರೆ ಎಲ್ಲರೂ ನನ್ಗೆ ಮರ್ಯಾದೆ ಕೊಡ್ತಾರೆ, ಮನಿನೇ ಜೀವನ, ಅಥವಾ ತುಂಬಾ ಸೆಲ್ಫಿಶ್ ಆಗಿ ಮನಿ ಅಂತ ಬಂದಾಗ ಯೋಚನೆ ಮಾಡುವಂಥದ್ದು, ಆ ತುಂಬಾನೇ ಲೈಕ್ you know ಮನಿಗೋಸ್ಕರನೇ ದುಡಿಯುತ್ತಾ ಇರುವಂತದ್ದು. ಅಂಡ್ ಆಲ್ಸೋ ಪೊಸೆಸಿವ್ ಆಗಿರುವಂತ ಎನರ್ಜಿ ಕೂಡ ಇಲ್ಲಿ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಅಗ್ರೆಸಿವ್ ಆಗಿರೋದು, ಪೊಸೆಸಿವ್ ಆಗಿರೋದು, ಆ ಅಂಡ್ ಆಲ್ಸೋ ಒಂದಷ್ಟು ರಿಲೇಶನ್ಶಿಪ್ ಸಲುವಾಗಿ ನಿಮ್ಮ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ಗಳು ಗೊತ್ತಾಗಿರ್ಬೋದು. ಸೊ ಅವರಿಗೆ ಸೊ ಅದರಿಂದ ಒಂದಷ್ಟು ಸ್ಟಿಂಗಿ ಅಥವಾ ಪೊಸೆಸಿವ್ ಆಗಿ ಆಕ್ಟ್ ಮಾಡ್ತಿರುವಂಥದ್ದು, ತುಂಬಾನೇ ಈಗೋಯಿಸ್ಟಿಕ್ ಆಗಿ ಲೈಕ್ ಆಕ್ಟ್ ಮಾಡ್ತಿರುವಂಥದ್ದು ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಪರ್ಸನ್ ತುಂಬಾ ಮನಿ ಓರಿಯೆಂಟೆಡ್ ಥಿಂಕ್ ಮಾಡ್ತಿರೋದು ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ನೆನಪು ಇದೆ, ಎಲ್ಲ ಇದೆ, ಕಮ್ಯುನಿಕೇಶನ್ ಸ್ಟಕ್ ಆಗಿದೆ. ಎಲ್ಲೋ ಒಂದ್ ಕಡೆ let go ಮಾಡುವಂಥದ್ದು ಅಥವಾ ಎಲ್ಲೋ ರೆಸ್ಪಾನ್ಸಿಬಿಲಿಟೀಸ್ ಅಲ್ಲಿ ಮುಳುಗೋಗಿರುವಂಥದ್ದು, ಕೆಲವೊಂದಷ್ಟು ವಿಷಯಗಳನ್ನ ಮುಚ್ಚಿಟ್ಟಿರುವಂಥದ್ದು ಎಲ್ಲದೂ ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಗಾಯ್ಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ಇವತ್ತಿನ ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ಅಂಡ್ ಯಾವ ಒಂದು ಜನರಲ್ ರೀಡಿಂಗ್ ತರ ನೋಡಿ, ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಲೈಕ್ ಬಿಟ್ಬಿಡಿ, ಓಕೆನಾ? ಅಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲ ನ್ಯೂ ವಿಡಿಯೋಗಳ ಅಪ್ಡೇಟ್ಸ್ಗಳು ನಿಮಗೆ ಮೊದಲೇನೆ ಬಂದು ತಲುಪತ್ತೆ. ಯಾವುದೇ ವಿಡಿಯೋಗಳ ಟಾಪಿಕ್ಸ್ಗಳನ್ನು ಕೂಡ ನೀವು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? Thank you guys, ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ.